ಪ್ರತಿದಿನ ಸುದ್ದಿಯನ್ನ ಕೊಡ್ತಾ ಇರ್ತೀವಿ, ಆದ್ರೆ ಕೆಲವೇ ಕೆಲವು ಸುದ್ದಿಗಳು ಮಾತ್ರ ನಮಗೆ ತುಂಬಾ ಹೆಮ್ಮೆ ಅನ್ಸುತ್ತೆ, ಸಾರ್ಥಕ ಅನ್ಸುತ್ತೆ, ಖುಷಿ ಅನ್ಸುತ್ತೆ. ಅದರಲ್ಲಿ ಇದೊಂದು ಅಭಿಯಾನ, ಸರ್ಕಾರಿ ಶಾಲೆಗಳಿಗೆ ಕಾಯಕಲ್ಪ ಕಲ್ಪಿಸಬೇಕು, ಅದಕ್ಕೆ ಸರಿಯಾದಂತ ವ್ಯವಸ್ಥೆಯನ್ನ ಮಾಡಬೇಕು ಅಂತ News eighteen Kannada ನಿರಂತರವಾಗಿ ಅಭಿಯಾನವನ್ನ ಮಾಡ್ತಾನೆ ಬರ್ತಾ ಇದೆ. ಅದಕ್ಕೆ ಸ್ಪಂದಿಸುವಂತ ಕೆಲಸವನ್ನ ಅಧಿಕಾರಿಗಳು, ಜನಪ್ರತಿನಿಧಿಗಳು ಮಾಡ್ತಾ ಇದ್ದಾರೆ. ಅದಕ್ಕೆ ಹೆಮ್ಮೆ ಅಂತ ಅನ್ಸೋದು, ಸಾರ್ಥಕ ಅನ್ಸೋದು ಅಂತ ಹೇಳಿದ್ದು. ರಾಜ್ಯದಾದ್ಯಂತ ಶಿಥಿಲ ಶಾಲೆಗಳ ಬಗ್ಗೆ ನ್ಯೂಸ್ ಏಟೀನ್ ಅಭಿಯಾನವನ್ನ ಮಾಡ್ತಾ ಇದೆ. ಶಾಲೆಗಳ ಸ್ಥಿತಿಗತಿ ಹೇಗಿದೆ, ದಯವಿಟ್ಟು ಇದೊಂದು ಗ್ಯಾರಂಟಿ ಕೊಟ್ಬಿಡ್ರಪ್ಪ ಅಂತ ಕೇಳ್ಕೊಳ್ತಾ ಇದ್ವಿ. ಪಾಪ ಬಡ ಮಕ್ಕಳು ಓದ್ತಾ ಇರುವಂತ ಶಾಲೆಗಳು ಅದು ಆಗ್ಲೋ ಈಗ್ಲೋ ಪಾಳು ಬಿದ್ದ ಪರಿಸ್ಥಿತಿಲಿದ್ದಾವೆ. ಅದೇನ್ ಕಸದ ತೊಟ್ಟಿನ ಅಥವಾ ಸರ್ಕಾರಿ ಶಾಲೆನಾ ಅಂತ ಅನ್ಸುತ್ತೆ. ಆ ರೀತಿಯಾದಂಥ ಪರಿಸ್ಥಿತಿಯಲ್ಲಿದ್ದಂಥ ಶಾಲೆಗಳ ಸ್ಥಿತಿಗತಿಯನ್ನ ಬದಲು ಮಾಡುವಂತ ಕೆಲಸವನ್ನ ನ್ಯೂಸ್ ಏಟೀನ್ ಮಾಡ್ತಾ ಇದೆ. ವಿದ್ಯಾರ್ಥಿಗಳು ಸಂಕಷ್ಟವನ್ನ ಅನುಭವಿಸ್ತಾ ಇದ್ರು, ಆ ಶಾಲೆಗಳೇ ಮುಚ್ಚುವಂತ ಪರಿಸ್ಥಿತಿ ಇದೆ. ನಾವು ತೋರಿಸಿದ ಬಳಿಕ ಸರ್ಕಾರನೂ ಕೂಡ ಎಚ್ಚೆತ್ಕೊಂಡು ಮುನ್ನೂರ ಅರವತ್ತು ಕೋಟಿ ರಿಲೀಸ್ ಮಾಡಿತ್ತು. ಈಗ ಜನಪ್ರತಿನಿಧಿಗಳು ಕೂಡ ಸ್ಪಂದಿಸ್ತಾ ಇದ್ದಾರೆ. ಮಂಡ್ಯದ ಶಂಕರಮಠ ಶಾಲೆಯ ದುಸ್ಥಿತಿ ಬಗ್ಗೆ ವರದಿಯನ್ನ ಮಾಡಿದ್ವಿ. ಅಕ್ಟೋಬರ್ ಇಪ್ಪತ್ತಾರರಂದು ನ್ಯೂಸ್ ಏಟೀನಲ್ಲಿ ಸಮಗ್ರ ವರದಿಯನ್ನ ಪ್ರಸಾರ ಮಾಡಲಾಗಿತ್ತು. ಶಾಲೆಗೆ ಖುದ್ದು ಭೇಟಿಯನ್ನ ಕೊಟ್ಟಿದ್ದಾರೆ ಕೇಂದ್ರ ಸಚಿವ ಕುಮಾರಸ್ವಾಮಿಯವರು. ಬೀಳುವ ಹಂತದಲ್ಲಿದ್ದಂಥ ಶಾಲೆ ಕಟ್ಟಡವನ್ನ ಪರಿಶೀಲಿಸಿರುವಂಥದ್ದು ಎಚ್ ಡಿ ಕುಮಾರಸ್ವಾಮಿಯವರು. ನೂತನ ಕಟ್ಟಡ ನಿರ್ಮಿಸುವಂತೆ ಅಧಿಕಾರಿಗಳಿಗೆ ಸೂಚನೆಯನ್ನ ಕೊಡಲಾಗಿದೆ. ನ್ಯೂಸ್ ಏಟೀನ್ ಅಭಿಯಾನಕ್ಕೆ ಎಚ್ ಡಿ ಕುಮಾರಸ್ವಾಮಿಯವರು ಮೆಚ್ಚುಗೆಯನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಚಾಮರಾಜನಗರದ ಮಲೆಯೂರು ಶಾಲೆ ಬಗ್ಗೆ ವರದಿಯನ್ನ ಮಾಡಿದ್ವಿ. ಒಡೆದ ಹಂಚುಗಳು, ಗೋಡೆಗಳು ಬಿರುಕು ಬಿಟ್ಟಿದ್ವು, ಸೋರುವಂತ ಕೊಠಡಿಗಳು. ನ್ಯೂಸ್ ಏಟೀನ್ ವರದಿಯ ಬೆನ್ನಲ್ಲೇ ಅಧಿಕಾರಿಗಳು ದೌಡಾಯಿಸಿದ್ರು. ಅಲ್ಲಿನ ಉಸ್ತುವಾರಿ ಸಚಿವರೇ ಹೋಗಿದ್ದಾರೆ. ನಿಜಕ್ಕೂ ಕೂಡ ಇಲ್ಲಿ ಮಂಡ್ಯದ ಒಂದು ಶಾಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕುಮಾರಸ್ವಾಮಿ ಅವರು ಹೋಗಿರೋದಕ್ಕೆ ಅಲ್ಲಿನ ಪೋಷಕರು, ಗ್ರಾಮಸ್ಥರು ನ್ಯೂಸ್ ಏಟೀನ್ ಪರವಾಗಿ ನಾವು ಧನ್ಯವಾದವನ್ನ ಹೇಳ್ತಾ ಇದೀವಿ ಕುಮಾರಸ್ವಾಮಿ ಅವರಿಗೆ. ಮತ್ತು ಒಂದ್ ಕಡೆ ಚಾಮರಾಜನಗರ ಜಿಲ್ಲೆಯಲ್ಲೂ ಕೂಡ ಅಷ್ಟೇ ಮಲೆಯೂರು ಶಾಲೆಯ ದುಸ್ಥಿತಿ ಬಗ್ಗೆ ವರದಿಯನ್ನು ಮಾಡಿದ್ವಲ್ಲ, ಅಧಿಕಾರಿಗಳು ಹೋಗಿದ್ದಾರೆ, ಅವ್ರಿಗೂ ಧನ್ಯವಾದವನ್ನ ಹೇಳ್ತಾ ಇದೀವಿ. ಸ್ಪಂದಿಸುವಂತ ಕೆಲಸ ಮಾಡ್ತಾ ಇದ್ದೀರಲ್ಲ ಅಂತ. ಪಾಪ ಮಕ್ಕಳ ಆಯೋಗ, ಶಿಕ್ಷಣ ಇಲಾಖೆ ಅಧಿಕಾರಿಗಳ ಪರಿಶೀಲನೆ, ಶಾಲಾ ಕಟ್ಟಡಕ್ಕೆ ಕಾಯಕಲ್ಪ ನೀಡುವಂತ ಭರವಸೆಯನ್ನ ಕೊಡಲಾಗಿದೆ. ನ್ಯೂಸ್ ಏಟೀನ್ ವರದಿಗೆ ಗ್ರಾಮಸ್ಥರು ಧನ್ಯವಾದವನ್ನ ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ಅದು ಸಾಕಷ್ಟು ವರ್ಷಗಳಿಂದ ಇರುವಂತ ಸಮಸ್ಯೆ, ಸ್ಪಂದಿಸೇ ಇರಲಿಲ್ಲ ಯಾರೂನು. ನಾವು ವರದಿ ಬಿತ್ತರಿಸಿದ ಬಳಿಕ ಸ್ಪಂದಿಸ್ತಾ ಇದ್ದಾರೆ. ನಿಮಗೆ ತೋರಿಸ್ತಾ ಇದೀವಿ ನೋಡಿ, ಒಬ್ಬರು ಕೇಂದ್ರ ಸಚಿವರೇ ಹೋಗಿದ್ದಾರೆ ಅಂದ್ರೆ ನಿಜಕ್ಕೂ ಕೂಡ ಕುಮಾರಸ್ವಾಮಿ ಅವರ ಈ ಸ್ಪಂದನೆಗೆ ಕರ್ನಾಟಕದ ಜನರ ಪರವಾಗಿಯೇ ಧನ್ಯವಾದವನ್ನ ಹೇಳಬೇಕಾಗತ್ತೆ. ಯಾಕಂದ್ರೆ ಶಾಸಕರೇ ಹೋಗೋದು ಕಷ್ಟ, ಸಂಸದರುಗಳೇ ಹೋಗ್ತಾ ಇಲ್ಲ, ಅಂಥದ್ರಲ್ಲಿ ಕೇಂದ್ರ ಸಚಿವರಾಗಿದ್ದುಕೊಂಡು ಕುಮಾರಸ್ವಾಮಿ ಅವರು ಹೋಗಿದ್ದಾರೆ. ತತ್ಕ್ಷಣದ ಪರಿಹಾರ ಅಲ್ಲಿ. ಮತ್ತೆ ಒಂದು ಕೋಟಿ ಇಪ್ಪತ್ತು ಲಕ್ಷವನ್ನ ಕೂಡ ರಿಲೀಸ್ ಮಾಡ್ಲಿಕ್ಕೆ ಹೇಳಿದ್ದಾರೆ, ಸೂಚನೆ ಕೊಟ್ಟಿದ್ದಾರೆ. ನಾ ಚಾಮರಾಜನಗರದ ಒಂದು ಮಲೆಯೂರು ಸರ್ಕಾರಿ ಶಾಲೆಯ ಬಗ್ಗೆ ವರದಿಯನ್ನ ಮಾಡಿದ್ವಿ. ಅದು ಕೂಡ ಅಷ್ಟೇ, ಆಗ್ಲೋ ಈಗ್ಲೋ ಬೀಳುವಂತ ಪರಿಸ್ಥಿತಿ, ಹೆಂಚುಗಳೆಲ್ಲ ಕೂಡ ಮುರಿದೋಗಿದಾವೆ. ಮಳೆ ಬಂದ್ರಂತೂ ಫುಲ್ಲು ತೊಟ್ಟಿ ಆಗೋಗುತ್ತೆ ಆ ಶಾಲೆ. ಅಲ್ಲಿಗೆ ಅಧಿಕಾರಿಗಳು ಹೋಗಿದ್ರೆ ಅವರು ಸ್ಪಂದಿಸಿದ್ದಾರೆ. ಹಾಗೆ ಅಲ್ಲಿನ ಶಾಸಕರು, ಗುಂಡ್ಲುಪೇಟೆಯ ಶಾಸಕರಾಗಿರುವಂತಹ ಗಣೇಶ್ ಪ್ರಸಾದ್ ಅವರು ಕೂಡ ನಾನು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರೋಸೆಸ್ ಮಾಡ್ತಾ ಇದ್ದೀವಿ, ಬೇಗ ಒಂದು ಸಮಸ್ಯೆಯನ್ನ ಸರಿಪಡಿಸುವಂತ ಕೆಲಸವನ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಆ ಭರವಸೆ ಎಲ್ಲವೂ ಕೂಡ ಈಡೇರ್ಲಿ. ಕೆಲವೊಂದು ಕಡೆ ನಾವು ನೋಡ್ತಾ ಇದ್ವಲ್ಲ, ಅಲ್ಲಮ ಪ್ರಭು ಪಾಟೀಲ್ ಹೇಳಲೇಬೇಕಾಗುತ್ತೆ, ಫಸ್ಟ್ ಸ್ಟೋರಿ ನಾವು ತೋರಿಸಿದ್ದು ಮಲ್ಲಿಕಾರ್ಜುನ್ ಖರ್ಗೆ ಓದಿದಂತ ಶಾಲೆ. ಅವ್ರು ಬಂದ್ರು, ಭರವಸೆ ಕೊಟ್ಟರು, ಹಂಗೆ ಯಾಮಾರ್ಸಿದ್ರು, ಜನರನ್ನ ಯಾಮಾರಿಸ್ದಂಗೆ. ಇಲ್ಲಿ ಆಮೇಲೆ ಲಿಂಗಸಗೂರು ಶಾಸಕ ಮಾನಪ್ಪ ವಜ್ಜ ವಜ್ಜಲ್ ಕೂಡ ಅಷ್ಟೇ, ಬಂದ್ರು, ಭರವಸೆ ಕೊಟ್ಟಾದ್ಮೇಲೆ ಕೈ ಎತ್ತಿದ್ರು. ಬಟ್ ಇಲ್ಲಿ ಎರಡು ಕಡೆ ಹಂಗ ಆಗ್ತಾ ಇಲ್ಲ ಅಂತ ಅನ್ಕೊಂಡಿದೀವಿ.
ನಮ್ಮ ಟಿ ವಿ ಏಯ್ಟೀನ್ನ ವತಿಯಿಂದ ಏನು ಕಳೆದ ಒಂದು ತಿಂಗಳಿಂದ ಬಹುಶಃ ಇಡೀ ರಾಜ್ಯದಲ್ಲಿ ಶಾಲಾ ಕಟ್ಟಡಗಳ ದುರಸ್ತಿಗಳಾಗಬೇಕು ಅಂತಕ್ಕಂಥದ್ದು ಮತ್ತು ಮಕ್ಕಳಿಗೆ ಆಗ್ತಾ ಇರತಕ್ಕಂಥ ತೊಂದರೆಯ ಬಗ್ಗೆ ಸರ್ಕಾರದ ಗಮನ ಸೆಳೆಯತಕ್ಕಂಥದ್ದಕ್ಕೆ ತಾವೇನೊಂದು ಅಭಿಯಾನ ಮಾಡಿದ್ದೀರಿ. ನಾನು ಮೊನ್ನೆ ದೆಹಲಿಯಲ್ಲಿದ್ದಾಗ ಈ ಒಂದು ಶಾಲಾ ಕಟ್ಟಡದ ಬಗ್ಗೆ ತಮ್ಮ ಚಾನಲ್ ಬಂದಂಥ ವರದಿಯನ್ನು ನೋಡಿ ತಕ್ಷಣ ನಮ್ಮ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟು ಮಕ್ಕಳಿಗೆ ತೊಂದರೆ ಆಗದೇ ಇರತಕ್ಕಂಥ ರೀತಿಯಲ್ಲಿ ಟೆಂಪ್ರರಿ ಪ್ರೋಸೆಸ್ನಲ್ಲಿ ಈಗ ಈಗಾಗಲೇ ಅದಕ್ಕೆ ಸ್ವಲ್ಪ ಯೋಜನೆಯನ್ನು ಸರಿಪಡಿಸಿರ್ತಕ್ಕಂಥದ್ದೇನಿದೆ, ಈ ಒಂದು ಕಟ್ಟಡವನ್ನು ಸಂಪೂರ್ಣವಾಗಿ ಒಂದು ಕೋಟಿ ಇಪ್ಪತ್ತು ಲಕ್ಷದಲ್ಲಿ ಸದ್ಯದಲ್ಲೇ ಟೆಂಡರ್ ಕರೆದು ಕೆಲಸವನ್ನು ಪ್ರಾರಂಭ ಮಾಡಬೇಕು ಅಂತಕ್ಕಂಥದ್ದಕ್ಕೆ ಈಗಾಗಲೇ ಸೂಚನೆ ಕೊಟ್ಟಿದ್ದೆ. ಹಲವಾರು ಶಾಲೆಗಳ ಪರಿಸ್ಥಿತಿಗಳು ಇದೇ ರೀತಿ ಇದೆ. ಇದೆಲ್ಲವನ್ನು ಸರಿಪಡಿಸಬೇಕಾದಂಥದ್ದು ಸರ್ಕಾರದ ಕರ್ತವ್ಯ ಇದೆ. ಶಿಕ್ಷಣಕ್ಕೆ ಹೆಚ್ಚಿನ
ಚಾನಲ್ನವರು ಕೂಡ ನಮಗೆ ಪ್ರಶ್ನೆ ಎತ್ತಿದ್ದಾರೆ. ಈಗ ಅವರೇ ಗಮನ ಸೆಳೆದದ್ದು ಈ ಶಾಲೆ ದುಸ್ಥಿತಿನಲ್ಲಿದೆ, ಸರಿ ಹೋಗಬೇಕು ಅಂತಂತೇಳಿ. ಇದು ನಾನು ಬಂದು ನೋಡಿದೆ. ಇಲ್ಲಿ ಈ ಶಾಲೆ ಸುಮಾರು ಸಾವಿರದ ಒಂಬೈನೂರ ಅರವತ್ತನೇ ಸಾಲಿನಲ್ಲಿ ಈ ಶಾಲೆ ಪ್ರಾರಂಭ ಆಗಿರುವಂಥದ್ದು. ಪ್ರಸ್ತುತ ಒಂದು ನೂರ ಎಪ್ಪತ್ತೈದು ಮಕ್ಕಳು ಸ್ಟ್ರೆಂತ್ ಇದೆ, ಒಳ್ಳೆ ಸ್ಟ್ರೆಂತ್ ಇದೆ ಸರ್ಕಾರಿ ಶಾಲೆ. ಆದರೆ ಕಟ್ಟಡದ ವ್ಯವಸ್ಥೆ ತುಂಬ ದುಸ್ಥಿತಿನಲ್ಲಿದೆ, ಹಂಚುಗಳೆಲ್ಲ ಬಿದ್ದು ಹೋಗ್ತಾ ಇವೆ. ಹಾಗಾಗಿ ನನ್ನ ಹಂತದಲ್ಲಿ ನಾವು ಆಯೋಗದ ಮುಖಾಂತರ ಏನು ಕ್ರಮ ತಗೊಬೇಕು, ಕೂಡಲೇ ಇದಕ್ಕೆ ಒಂದು ಅಟ್ಲೀಸ್ಟು ಇಮಿಡಿಯೇಟಾಗಿ ಮಾಡುವಂಥ ಸೌಲಭ್ಯಗಳನ್ನು ಮಾಡುವಂಥ ಸರ್ಕಾರದ ಜವಾಬ್ದಾರಿ. ನಾನು ಸರ್ಕಾರದ ಗಮನಕ್ಕೆ ನಾನು ಶಿಫಾರಸು ಮಾಡ್ತೇನೆ ಅಂತಂತ ಸಂದರ್ಭದಲ್ಲಿ ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್.
ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗ್ತಾರೆ ನಮ್ಮ ಚಾಮರಾಜನಗರದ ಪ್ರತಿನಿಧಿ ನಂದೀಶ್ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಂದೀಶ್, ಬೇಗನೆ ಸ್ಪಂದನೆ ಸಿಕ್ಕಿದೆ ಅಂತ ಕಾಣಿಸ್ತಾ ಇದೆ. ಓಕೆ, ಪ್ರೊಸೆಸ್ ಮಾಡ್ತಾ ಇದ್ವಿ ಇಮಿಡಿಯೇಟ್ ಆಗಿ ಅಂತ ಕೂಡ ಹೇಳ್ತಾ ಇದ್ರು. ಯಾವಾಗ ಆಗುತ್ತಂತೆ ಆ ಕೆಲಸಗಳೆಲ್ಲ, ಯಾವಾಗ ಶುರು ಆಗ್ಬೋದು?
ಆ, ಪೃಥ್ವಿರಾಜ್, ಮೊನ್ನೆ ಗಣೇಶ್ ಪ್ರಸಾದ್ ಅವರು ಅನುದಾನ ಬಂದ ತಕ್ಷಣ ಹೊಸ ಕಟ್ಟಡ ನಿರ್ಮಾಣ ಮಾಡಕ್ಕೆ ಕ್ರಮ ತಗೊಳ್ತೀವಿ ಅಂತ ಮೊನ್ನೆ ಫೋನದಲ್ಲಿ ಹೇಳಿದ್ರು. ಇದೀಗ ಮಕ್ಕಳ ಆಯೋಗದ ಸದಸ್ಯ ಮತ್ತು ಚಾಮರಾಜನಗರದ ಉಸ್ತುವಾರಿ ವೆಂಕಟೇಶ್ ಅವರು ಖುದ್ದಾಗಿ ಭೇಟಿ ಕೊಟ್ಟು ಅಲ್ಲಿ ಸ್ಥಳೀಯ ಗ್ರಾಮ ಪಂಚಾಯತಿ ಅಧ್ಯ ಕಾರ್ಯದರ್ಶಿ ಪಿ ಡಿ ಒ ಮತ್ತು ಶಿಕ್ಷಣಾಧಿಕಾರಿಗಳನ್ನ ಕರೆಸಿ ಒಂದು ತಾಕೀತು ಮಾಡಿದ್ದಾರೆ. ಏನು ತಕ್ಷಣಕ್ಕೆ ಏನಾಗಬೇಕು, ಅಲ್ಲಿ ಹೆಂಚು ಸುರಿತಾ ಇದೆ, ಹೆಂಚುಗಳು ಒಡೆದಾಗಿದೆ, ಅದನ್ನ ರಿಪೇರಿ ಮಾಡಬೇಕು ಮತ್ತು ಶೌಚಾಲಯ ಏನಿದೆ ಅದನ್ನ ಸ್ವಚ್ಛಗೊಳಿಸಿ ನೀರಿನ ವ್ಯವಸ್ಥೆ ಮಾಡಬೇಕು ಅಂತ ಆ ಗ್ರಾಮ ಪಂಚಾಯತಿ ಅಧಿಕಾರಿಗಳಿಗೆ ಒಂದು ಸೂಚನೆ ಕೊಟ್ಟಿದ್ದಾರೆ. ಇಲ್ಲಾಂದ್ರೆ ನಾನು ಸಮನ್ಸ್ ಮಾಡಿ ನಿಮಗೆ ಬೆಂಗಳೂರಿಗೆ ಕರೆಸಿ ನಿಮಗೆ ವಾರ್ನಿಂಗ್ ಕೊಡಬೇಕಾಗುತ್ತೆ ಮತ್ತು ಸರ್ಕಾರಕ್ಕೆ ಒಂದು ಶಿಫಾರಸು ಮಾಡ್ತೀನಿ, ಹೊಸ ಕಟ್ಟಡ ಆಗ್ಬೇಕು. ಯಾಕಂದ್ರೆ ಅಲ್ಲಿ ನೂರ ಎಪ್ಪತ್ತೈದು ಮಕ್ಕಳು ಓದ್ತಾ ಇದ್ದಾರೆ. ಸುಮಾರು ಎಂಟು ಕೊಠಡಿಗಳಿವೆ. ಎಂಟು ಕೊಠಡಿಯಲ್ಲಿ ಒಂದನ್ನ ಎಚ್ ಎಂ ಕೊಠಡಿಗೆ ಬಳಸ್ಕೊತಾ ಇದ್ದೀನಿ. ಏಳು ಕೊಠಡಿಯಲ್ಲಿ ಎರಡೆರಡು ತರಗತಿ, ಒಂದೊಂದು ಕೊಠಡಿಯಲ್ಲಿ ಎರಡೆರಡು ತರಗತಿ ನಡೀತಾ ಇದೆ. ಹೀಗಾಗಿ ಮಕ್ಕಳಿಗೆ ಗೊಂದಲ ಆಗುತ್ತೆ, ಪಾಠ ಮಾಡೋಕ್ಕೆ ಕಷ್ಟ ಆಗುತ್ತೆ ಅನ್ನೋ ಕಾರಣಕ್ಕೆ ಮಕ್ಕಳು ತಮ್ಮ ಅಳಲನ್ನು ತೋಡ್ಕೊಟ್ರು. ನಾವು ಸೋರುವ ಮಳೆಗಾಲದಲ್ಲಿ ಸೋರುತ್ತೆ, ಎಲ್ಲೂ ಕೂತ್ಕೊಳ್ಳೋಕ್ಕಾಗಲ್ಲ, ಮತ್ತೆ ಹೆಂಚುಗಳು ಯಾವಾಗ ಬೀಳ್ತವೆ, ನಮಗೆ ಜೀವ ಭಯ ಇದೆ ಅಂತೇಳಿ ಅವ್ರ ಜೊತೆ ಒಂದು ಅಳಲನ್ನು ತೋಡ್ಕೊಂಡ್ರು. ಅದನ್ನು ಕೇಳಿದಂತಹ ಅವರು ಆಯೋಗದ ಸದಸ್ಯ ವೆಂಕಟೇಶ್ ಅವರು, ನಾನು ಕೂಡಲೇ ಸರ್ಕಾರಕ್ಕೆ ಒಂದು ಪತ್ರ ಬರೆದು ಶಿಫಾರಸು ಮಾಡ್ತೀನಿ, ಬೇರೆ ಹೊಸ ಕಟ್ಟಡ ಆಗ್ಬೇಕು ಅಂತೇಳಿ, ಹೊಸ ಕೊಠಡಿಗಳಾಗಬೇಕು ಅಂತ.
ಓಕೆ
ಮತ್ತೆ ಅಲ್ಲಿ ಲೋಕಲ್ ಆಗಿ ಒಂದು ಕನಕಗಿರಿ ಕ್ಷೇತ್ರ ಅನ್ನೋ ಜೈನ ಕ್ಷೇತ್ರ ಇದೆ, ಅವರು ಸಹ ಒಂದು ಜಾಗವನ್ನು ಕೊಡ್ತೀವಿ ಅಂತ ಗ್ರಾಮಸ್ಥರಿಗೆ ಒಂದು ಭರವಸೆ ಕೊಟ್ಟಿದ್ದಾರಂತೆ. ಅವರೇನಾದ್ರು ಕೊಟ್ರೆ ಹೊಸ ಕಟ್ಟಡ ನಿರ್ಮಾಣದಲ್ಲಿ ಯಾವುದೇ ಅನುಮಾನ ಇಲ್ಲ. ಪೃಥ್ವಿರಾಜ್.
ಓಕೆ, ಧನ್ಯವಾದ ನಂದೀಶ್ ನಿಮ್ಮೆಲ್ಲ ಮಾಹಿತಿಗಾಗಿ.